ಮಾತಾಡು.
ಇದಾಗಲ್ಲ, ಐದು ಲಕ್ಷ ಕೊಡ್ತೀನಿ ಕೊಡು.
ನೂರ ಎಂಬತ್ತೇಳು ಕೋಟಿ ಉಳಿಸಿದ್ದಾರೆ.
ಇಟ್ಟು ದಿವಸ ಬೇಕಾ?
ಅಲ್ಲೇ ಕುಳಿತ್ಕೊಳ್ರಿ
ಇಷ್ಟು ದಿನ ಆದ್ರೂ ಕೊಟ್ಟಿಲ್ಲ,
SANTOSH LAD ಅವರು ನೂರ
ಬೆಲ್ಲದವ್ರೆ,
ಇಷ್ಟು ದಿನ ಆದ್ರೂ ಪರಿಹಾರ ಕೊಟ್ಟಿಲ್ಲ.
ಎಂಬತ್ತೇಳು ಕೋಟಿ ರೂಪಾಯಿ ಉಳಿಸಿದ್ದಾರೆ.
ಬೆಲ್ಲದವ್ರೆ
ಕೊಡಪ್ಪ ಅಣ್ಣ, ನೀನ್ ಕೊಡು.
ನೂರ ಎಂಬತ್ತೇಳು ಕೋಟಿ ಸರ್ಕಾರಕ್ಕೆ ಉಳಿಸಿದ್ದಾರೆ.
ಕೂತ್ಕೊಳ್ರಿ.
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ರಿ, ಕೂತ್ಕೊಳ್ರಿ ಕೂತ್ಕೊಳ್ರಿ.
ಇಷ್ಟು ದಿನ ಆಯ್ತು, ಒಂದೂವರೆ ತಿಂಗಳಾಯ್ತಲ್ರಿ,
We welcome him to the way is
ಆಯ್ತು, ತಾವು
ಕೊಟ್ರ?
asking is wrong.
ಮಾತಾಡಿದಾರಿ, ಕುತ್ಕೊಳ್ರಿ. ಅವ್ರು ಮಾತಾಡ್ಲಿ ಈಗ.
ಏನ್ ಅರ್ಥ
ಏನ್ ತಪ್ಪೇನೈತಿ?
ನಮ್ಮನೆ ಹತ್ರ
ಅಲ್ಲಿ ಕೇಳೋದು ಒಂದು
ಸನ್ಮಾನ್ಯ
ಬರ್ತಾರ್ರಿ.
ತಪ್ಪೇನಿದೆ ಅಂತಂದ್ರೆ ಏನರ್ಥ?
ಇಲ್ಲ, ನಾನು ಈಗ ನಾನು ಎಸ್ ಟಿ ಮಹಿಳೆ ಒಬ್ಬಾಕೆ ಇದ್ದೀನಿ.
ಆ ನೀವು ಕೊಟ್ಬಿಡ್ರಿ, ನೀವು ಕೇಂದ್ರದ ಕೊಡ್ರಿ, ಯಾರು ಕೊಡೋದಿಲ್ಲ?
ಬ್ಯಾಡಣ, ನೀನು ಕೊಡ್ಬೇಡ,
ಆ ಸಮಾಜದಲ್ಲಿ ಹುಟ್ಟಿ
ನೀವು ಕೊಡ್ರಿ, ಮೋದಿ ಕೊಡ್ತೀರಿ ನೀವು.
ಮುಖ್ಯಮಂತ್ರಿಗಳು ಕೊಡ್ತಾರೆ,
ನಾನು ಆ ನೋವುಗಳನ್ನು
ನೀವು ಕೊಡ್ತೀರಿ, ಯಾರು ಕೊಡ್ತೀರಾ?
ನಿನಗೇನು?
ಹೇಳ್ಕೋಬೇಕಂತ.
ಹಂಗ ಮಾತಾಡ್ತಾರ ಯಾರನ್ನ?
ನಿಮಗೆ ಯಾಕಪ್ಪ ನೋವು?
ನೀವು ಕೋವಿಡ್ ಸತ್ತಾಗ ಯಾರಿಗೆ ರೊಕ್ಕ ಕೊಟ್ಟಿರಾ?
ಮುಖ್ಯಮಂತ್ರಿಗಳು ಕೊಡ್ತಾರೆ
ಕೋವಿಡ್ ಸಂದರ್ಭ ಸತ್ತಾಗ ರೊಕ್ಕ ಕೊಟ್ಟಿರಾ? ಸುಮ್ಮನೆ ಏನ್ ಮಾತಾಡ್ತೀರಿ?
ಎಲ್ಲಾರು ಕೋವಿಡ್ ದಲ್ಲಿ ಉಳಿದಿದ್ದ ಕೇಂದ್ರ ಸರ್ಕಾರ ಫ್ರೀಯಾಗಿ ವ್ಯಾಕ್ಸಿನ್ ಕೊಟ್ಟೈತೆ
ಕುತ್ಕೊಳ್ರಿ ಸುಮ್ಮನೆ. ಕೋವಿಡ್ ಸತ್ತಾಗ ಒಂದ್ ರೂಪಾಯಿ ಕೊಟ್ಟಿಲ್ಲ, ಕೋಟಿ ಸರ್ಟಿಫಿಕೇಟ್ಗಳು ಹಾಕೊಂಡಿರಿ,
ನೋಡಿ, ಇದಕ್ಕೆ ನಮಗೆ ಬೇಜಾರಾಗೋದು
ಅಂತೇಳಿ.
ಕೋಟಿಗಳು ಆಕ್ಸಿಜನ್ ಕೊಟ್ಟಿಲ್ಲ. ಸುಮ್ಮನೆ ಕುತ್ಕೊಳ್ರಿ,
ಮಾನ್ಯ ಅಧ್ಯಕ್ಷ, ಇದಕ್ಕೆ ನಾವು
ನಾವು ನೀವು ಜೀವಂತ ಇರೋದು ಕೋವಿಡ್ ದಲ್ಲಿ ಫ್ರೀಯಾಗಿ ವ್ಯಾಕ್ಸಿನ್ ಕೊಟ್ಟಾರಂತ ಹೇಳಿ.
ಮಾತಾಡ್ಬೇಡ್ರಿ ಸುಮ್ಮನೆ.
ಇದಕ್ಕೆ ನ್ಯಾಯ ಕೊಡೋ ಅಂತ ನೀವು ಸಗಣಿ ತಿಂದಿಲ್ಲ ಅಂತ ಕೇಳಿದ್ರೆ ನೀನು ಸಗಣಿ ತಿನ್ಬೇಡ.
ಸತ್ತವರಿಗೆ ಕೊಡುದು ಎರಡು ಲಕ್ಷ ಕೇಂದ್ರ ಸರ್ಕಾರ. ಮೈನಿಂಗ್ ದಲ್ಲಿ ಏನ್ ಮಾಡಿರಿ ಗೊತ್ತೈತಿ?
ಆಯ್ತು ಕರಮ್ಮ, ಈಗ
ಸನ್ ಸನ್ಮಾನ್ಯ ಅಧ್ಯಕ್ಷರೇ,
ಯಾಕಪ್ಪ ಕೊಟ್ಟಿಲ್ಲ?
ಆಯ್ತು, ಮತ್ತೆ
ಮನೆಯವ್ರೆ ಯಾಕೆ ಕೊಟ್ಟಿಲ್ಲ?
ನಾನು
ನೀವು it's there is a provision in this.
ಯಾಕ್ರಿ ಕೊಟ್ಟಿಲ್ಲ?
There is no provision, only a discretionary power.
ಯಾಕ್ರಿ ಕೊಟ್ಟಿಲ್ಲ?
It is a discretionary power of C M.
Kerala ಕೇರಳಕ್ಕೆ ಕೊಡ್ತೀರಾ?
In COVID it was a provision.
ಕೇರಳಕ್ಕೆ
ಸುಮ್ಮನೆ ಮಾತಾಡ್ತಾ ಇದ್ದೀರಾ ನೀವು?
ಆಯ್ತು ಆಯ್ತು, ಕೂತ್ಕೊಳ್ಳಿ.
ಕೇರಳಕ್ಕೆ ಕೊಡ್ತೀರಾ? ಮಾನ್ಯ ಅಧ್ಯಕ್ಷರೇ, ಕೇರಳಕ್ಕೆ ಅವರು ಸಾಂತ್ವನ ಹೇಳಿಕೆ ಕೊಡ್ತಾರೆ, ನಮ್ಮ ಶಿವಮೊಗ್ಗ ನಗರದ ಮತದಾರನಿಗೆ ಕೊಡೋದಿಲ್ಲ ಅಂತ ಹೇಳಿದ್ರೆ
ಹೇಳಿದ ವಿಚಾರ ಎಲ್ಲ ಹೇಳಿದ್ರೆ ಮತ್ತೆ ಮತ್ತೆ ಯಾಕೆ ಮಾತಾಡ್ತೀರಿ? ಆಯ್ತು, ಕೂತ್ಕೊಳ್ಳಿ. ಆಯ್ತು, ಈಗ ಸತೀಶ್ ರೆಡ್ಡಿ ಕೂತ್ಕೊಳ್ಳಿ. ಕರಮ ಮಾತಾಡಿ.
ಕೇರಳಕ್ಕೆ
ಕರಮ ಅವರು ತಾವು ಫಸ್ಟ್ ಟೈಮ್
ಇಲ್ಲ,
ಕೇರಳಕ್ಕೆ ಭಾವನೆ
ಆಗಿದ್ದೀರಿ.
ವ್ಯಕ್ತಪಡಿಸಿದ್ದಾರೆ.
ಸನ್ಮಾನ್ಯ ಅಧ್ಯಕ್ಷರೇ.
ಯಾಕೆ ನೀವು ನೀವು ಮಾತಾಡಿ? ಮಂತ್ರಿಗಳು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ವಯನಾಡಿಗೆ ಕೊಡ್ತೀರಾ, ನಮ್ಮ ಶಿವಮೊಗ್ಗಕ್ಕೆ ಕೊಡಕ್ಕಾಗಲ್ಲ ಅಧ್ಯಕ್ಷರೇ, ಕೊಡಿಸಿ ಅಧ್ಯಕ್ಷರೇ ಅಂತ ವಿನಂತಿ ಮಾಡ್ತೇನೆ.
ಆಯ್ತು, ತಾವು ಮಾತಾಡಿದ್ರಿ. ಆಯ್ತು
ವಯನಾಡಿ ವಯನಾಡಿಗೆ ಹಣ ಕೊಡ್ತಾರೆ.
ಆಯ್ತು, ಕೊಡ್ತಾರೆ ಕೊಡ್ತಾರೆ ನೋಡಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.